ಶ್ರೀ ಬನಶಂಕರಿ ದೇವಿ ಜಾತ್ರೆಯಲ್ಲಿ ಮಾಂಸದ ಅಂಗಡಿಗಳಿಗೆ ಪರವಾನಗಿ ಕೊಡಬಾರ್ದೆಂದು ಹಾಗೂ ನಾಟಕಗಳಲ್ಲಿ ಹಿಂದೂ ಧರ್ಮಕ್ಕೆ ಅಶ್ಲೀಲ ಪದಗಳ ಬಳಕೆಗೆ ಕ್ರಮ ಕೈಗೊಳ್ಳಲು ಬಾದಾಮಿಯ ವಿಶ್ವ ಹಿಂದೂ ಪರಿಷತ್ನಿಂದ ತಹಸೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಲಾಗಿದೆ. ಉತ್ತರ ಕರ್ನಾಟಕದ ಒಂದು ತಿಂಗಳು ನಡೆಯುವ ಬಹುದೊಡ್ಡ ಜಾತ್ರೆ ಬಾದಾಮಿ ಶ್ರೀ ಬನಶಂಕರಿ ದೇವಿಯ ಜಾತ್ರೆ. ಶಾಂಗ್ ರಿಟೇಕ್ ಶಾಕಂಭರಿ ಎಂದು ದೇವಿಯ ಹೆಸರಲ್ಲೇ ಶುದ್ಧ ಸಸ್ಯಾಹಾರಿ ನೈವೇದ್ಯಕ್ಕೆ ಹೆಸರುವಾಸಿಯಾದ ಶಕ್ತಿಪೀಠ ನವಶಕ್ತಿ ಪೀಠಗಳಲ್ಲಿ ಒಂದಾದ ಬಾದಾಮಿ ಸುಕ್ಷೇತ್ರ ಜಗನ್ಮಾತೆ ಶ್ರೀ ಬನಶಂಕರಿ ದೇವಿ ಬನದ ಹುಣ್ಣಿಮೆಯಂದು ನಡೆಯುವ ಅದ್ದೂರಿ ರಥೋತ್ಸವ ಜರುಗುವುದು. ಲಕ್ಷಾಂತರ ಜನರು ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಇಂತಹ ಬನಶಂಕರಿ ದೇವಿ ಜಾತ್ರೆಯಲ್ಲಿ ರಿಟೇಕ್ ಇಂತಹ ಬನಶಂಕರಿ ದೇವಿ ಜಾತ್ರೆಯಲ್ಲಿ ಎಲ್ಲೆಂದರಲ್ಲಿ ಮಾಂಸದ ಅಂಗಡಿಗಳು ಎಗ್ ರಿಟೇಕ್ ಎಲ್ಲೆಂದರಲ್ಲಿ ಮಾಂಸದ ಅಂಗಡಿಗಳು, ಎಗ್ ರೈಸ್ ಅಂಗಡಿಗಳು ಅಧಿಕಾರಿಗಳ ಕಣ್ಣಿಗೆ ಮಣ್ಣೆರಚಿ ನಡೆಸಿ ಪವಿತ್ರ ಕ್ಷೇತ್ರವನ್ನ ಮಲಿನಗೊಳಿಸುವುದನ್ನ ನಿಷೇಧಿಸಿ ಅಂಥವರ ಮೇಲೆ ಓ ಸಾರಿ ಅಂಥವರ ಮೇಲೆ ಕ್ರಮ ಜರುಗಿಸಬೇಕು. ಹಾಗೆಯೇ ಜಾತ್ರೆಯಲ್ಲಿ ನಾಟಕಗಳದೇ ದರ್ಬಾರ್ ಈ ಪಟಾಕಿ ಈಗಲೂ ಹೊಡಿತಾರೆ. ಹಾಗೆಯೇ ಜಾತ್ರೆಯಲ್ಲಿ ನಾಟಕಗಳದ್ದೇ ದಾರುಬಾರು ದರ್ಬಾರು ರಿಟೇಕ್ ಹಾಗೆಯೇ ಜಾತ್ರೆಯಲ್ಲಿ ನಾಟಕಗಳದ್ದೇ ದರ್ಬಾರ್ ಆಗ್ಬಿಟ್ಟಿದೆ. ನಾಟಕಗಳಲ್ಲಿ ಹಿಂದೂ ಧರ್ಮಕ್ಕೆ ಅಶ್ಲೀಲ ಕಾಮಿಡಿ ಶಬ್ದಗಳನ್ನ ಬಳಸಿ ಮಾತನಾಡಿದ್ದು ಕಂಡು ಬಂದ್ರೆ ಅಂತಹ ನಾಟಕಗಳನ್ನ ಬಂದ್ ಮಾಡಿಸಿ ನಾಟಕ ಕಂಪನಿಗಳ ಮೇಲೆ ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಅವರು ಸೂಕ್ತ ಸಾರಿ ನಾಟಕ ಕಂಪನಿಗಳ ಮೇಲೆ ತಾಲೂಕು ದಂಡಾಧಿಕಾರಿ ತಹಸೀಲ್ದಾರ್ ಅವರು ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ. ವರದಿ ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.